ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಮೂರನೇ ದಿನದ ಶುಭಾಶಯಗಳು. ಇಂದು ನಮ್ಮ ವಾಕಿಂಗ್ ಸಮಯ ಕೊಪ್ಪಳ ಗವಿಸಿದ್ದೇಶ್ವರ ಈ ಒಂದು ಆವರಣದಲ್ಲಿ ಇಂದು ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಓರ್ವ ಮೇಷ್ಟ್ರು ಓರ್ವ ಬಾಲಕನಿಗೆ ಕರೆದು ಒಂದು ಕಡ್ಡಿಯನ್ನು ಕೊಡುತ್ತಾರೆ. ಈ ಕಡ್ಡಿಯನ್ನು ಮುರಿ ಅಂಥೇಳಿ. ಆ ಮಗು ಆ ಕಡ್ಡಿಯನ್ನು ಸರಳವಾಗಿ ಮುರಿದು ಬಿಡುತ್ತದೆ. ಅದೇ ಥರ ಇನ್ನೊಂದು ಮಗುವಿಗೆ ಹೇಳ್ತಾರೆ, ಒಂದೆರಡು ಕಡ್ಡಿಗಳನ್ನು ಕೊಟ್ಟು ಎರಡು ಕಡ್ಡಿಗಳನ್ನು ಏಕಕಾಲಕ್ಕೆ ಮುರಿ ಅಂತ ಹೇಳ್ತಾರೆ. ಆ ಮಗು ಎರಡು ಕಡ್ಡಿಗಳನ್ನು ಮುರಿಯುತ್ತದೆ. ಇನ್ನೋರ್ವ ಬಾಲಕನಿಗೆ ಒಂದು 20 ಕಡ್ಡಿಗಳನ್ನು ಕೊಡುತ್ತಾರೆ. ಒಟ್ಟಿಗೆ ಇವೆಲ್ಲವೂ ಮುರಿ ಅಂಥೇಳಿ ಹೇಳಿದಾಗ ಆ ಮಗು ಎಷ್ಟೇ ಒದ್ದಾಡಿದರೂ ಆ 20 ಕಡ್ಡಿಗಳನ್ನು ಒಟ್ಟಿಗೆ ಮುರಿಲಿಕ್ಕಾಗುವುದಿಲ್ಲ. ಆ ಒಂದು ಸಂದೇಶ, ಒಂದೇ ಒಂದು ಕಡ್ಡಿ ಕೊಟ್ಟಾಗ ಒಂದು ಮಗು ಮುರಿಯಿತು, ಎರಡು ಕಡ್ಡಿ ಕೊಟ್ಟಾಗ ಮುರಿಯಿತು, ಆದರೆ 20 ಕಡ್ಡಿ ಕೊಟ್ಟಾಗ ಮುರಿಯಲಾಗಲಿಲ್ಲ. ಇದರರ್ಥ ನಾವು ಸಂಸಾರದಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ಎಲ್ಲರೂ ಪೈಪೋಟಿಗಳು ಮಾಡುತ್ತಾ, ಜಗಳ ಮಾಡುತ್ತಾ ನಾವು ಒಬ್ಬೊಬ್ಬರಾಗಿ ಉಳಿದರೆ ನಮ್ಮ ಮೇಲೆ ಯಾರಾದರೂ ಒಂದು ಕೆಟ್ಟದ್ದನ್ನು ಮಾಡಬಹುದು. ಆದರೆ ನಾವು ಅದೇ ಕೂಡು ಕುಟುಂಬದಲ್ಲಿ, ಕೂಡು ಸಮಾಜದಲ್ಲಿ ಯಾವ ವೈಮನಸ್ಸುಗಳಿಲ್ಲದೆ ಬದುಕಿದ್ದೇ ಆದರೆ ಖಂಡಿತವಾಗಲೂ ನಮ್ಮ ಮೇಲೆ ಯಾರ ಒಂದು ಏನನ್ನೂ ಮಾಡಲಾಗುವುದಿಲ್ಲ. ಉದ್ದೇಶ ಇಷ್ಟೇ, ಒಗ್ಗಟ್ಟಿನಲ್ಲಿ ಬಲವಿದೆ. ಇಂದು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಆ ಒಂದು ಪರಮ ಪುಣ್ಯ ಗದ್ದಿಗೆಯಲ್ಲಿ ಅಡಗಿರುವ ಗವಿಸಿದ್ದೇಶ್ವರನ ನೋಡೋದೇ ಭಾಗ್ಯವಾದರೆ, ಇಂದು ಜ್ಞಾನ ದಾಸೋಹ ಮೂರ್ತಿಯಾಗಿರ್ತಕ್ಕಂಥ ನಾಡಿನ ಶ್ರೇಷ್ಠ ವಾಗ್ಮಿಗಳು, ಪ್ರವಚನಕಾರರು ಆಗಿರ್ತಕ್ಕಂಥ ಆ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರುವ ಆ ಗವಿಸಿದ್ದೇಶ್ವರನನ್ನು ನೋಡುವುದೇ ಒಂದು ಭಾಗ್ಯ. ಅಂಥ ಸ್ಥಾನದಲ್ಲಿ ಇಂದು ಶ್ರಾವಣ ಮಾಸದ ಮೂರನೇ ದಿನದಲ್ಲಿ ನಾವಿದ್ದೇವೆ. ಸರ್ವರಿಗೂ ನಮಸ್ಕಾರ, ಧನ್ಯವಾದ.